ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ಏನು ಅಂದ್ರೆ, ಹರಿಹರ ತಾಲೂಕು ಗ್ಯಾರಂಟಿಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರು ಪರಾಜಿತ ಕಾಂಗ್ರೆಸ್ ಅಭ್ಯರ್ಥಿಯಾದ ನಂದಿಗಾವಿ ಶ್ರೀನಿವಾಸ್ ಅವರು ನಿನ್ನೆ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿದ್ದಾರೆ. ಅದು ದಾವಣಗೆರೆಯಲ್ಲಿ ಮಾಡಿದ್ದಾರೆ. ಆ ವಿಚಾರವಾಗಿ ಇವತ್ತು ಈ ಪತ್ರಿಕಾಗೋಷ್ಠಿಯ ಮೂಲಕ ಹರಿಹರ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಕೆಲವು ಸ್ಪಷ್ಟನೆಯನ್ನ ಮತ್ತೆ ಅವರಿಗೆ ಕೆಲವು ತಿಳುವಳಿಕೆಗಳನ್ನು ಹೇಳಲಿಕ್ಕೆ ಇವತ್ತು ಪತ್ರಿಕಾಗೋಷ್ಠಿಯನ್ನ ನಾವು ಕರೆದಿದ್ದೇವೆ. ಮೊದಲನೇದು, ನಂದಿಗಾವಿ ಶ್ರೀನಿವಾಸ್ ಅವರು ಗ್ಯಾರಂಟಿಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿ ಸರ್ಕಾರದಿಂದ ಸಂಭಾವನೆ ಪಡಿತಾ ಇದ್ದಾರೆ. ಗ್ಯಾರಂಟಿ ಜನಗಳಿಗೆ ಮುಟ್ಟತ್ತೋ ಇಲ್ಲೋ ಗೊತ್ತಿಲ್ಲ, ಇವ್ರಿಗೆ ಮಾತ್ರ ತಿಂಗಳ ತಿಂಗಳ ಸರಿಯಾಗಿ ಬರ್ತಾ ಇದೆ. ಮೊದಲ ಫಲಾನುಭವಿಗಳು ಗ್ಯಾರಂಟಿ ಯಾರಂದ್ರೆ ಇವರೇ. ಜನಗಳ ತೆರಿಗೆ ಹಣವನ್ನ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ದುರುಪಯೋಗ ಪಡಿಸ್ತದೆ ಅಂದ್ರೆ ಅದು ಮೊದಲ ಹೆಜ್ಜೆ. ಎರಡನೇದೇನಂದ್ರೆ, ಅವ್ರಿಗೂ ಕೂಡ ಈ ತಾಲೂಕಿನ ಮತದಾರರು ಏನೋ ಗ್ಯಾರಂಟಿ ಕೊಡ್ತಾರೆ, ಎಲೆಕ್ಷನ್ ಆಗಿ ಮರುದಿನ ಹತ್ತು ಸಾವಿರ ರೂಪಾಯಿ ಬಾಂಡ್ ಕೊಡ್ತಾರೆ. ಪಾಪ ಅಮಾಯಕ ಮತದಾರರು ಅದಕ್ಕೆ ಬಲೆ ಬಿದ್ದು ಇವ್ರಿಗೂ ಕೂಡ ಐವತ್ತೊಂಬತ್ತು ಸಾವಿರ ಚಿಲ್ಲರೆ ಮತಗಳನ್ನು ಕೊಟ್ಟಿದ್ದಾರೆ. ಎರಡೂವರೆ ವರ್ಷ ಹರಿಹರ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಿದಂತ ನಂದಿಗಾವಿ ಶ್ರೀನಿವಾಸ್ ಅವರು ಏಕಾಏಕಿ ನಿನ್ನೆ, ಅದು ಹರಿಹರದ ಪತ್ರಕರ್ತರಿಗೆ ಭಯಪಟ್ಟು ದಾವಣಗೆರೆಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿರೋದನ್ನ ನಾವು ನೋಡಿದ್ದೇವೆ. ಯಾಕಂದ್ರೆ ಹರಿಹರದಲ್ಲಿ ಅವರ ಅಭಿವೃದ್ಧಿ ಏನ್ ಮಾಡಿದ್ದಾರೆ, ಅವ್ರ ಕೆಲಸ ಕಾರ್ಯಗಳೇನಿದೆ ಅಂತ ಹರಿಹರದ ಪತ್ರಕರ್ತರಿಗೆ ಸಂಪೂರ್ಣ ಮಾಹಿತಿ ಇದೆ. ಅವರೇ, ನೀವು ಶಾಸಕರ ಬಗ್ಗೆ ಪ್ರೆಸ್ ಮೀಟ್ ಮಾಡೋದನ್ನ ಇವತ್ತು ಜನ ಮಾತಾಡ್ತಾ ಇದ್ದಾರೆ. ಅವ್ರು ಏನು ಮಾಡಿದ್ದಾರೆ ಏನು ಮಾಡಿಲ್ಲ ಅಂತ ಹರಿಹರ ತಾಲೂಕಿನ ಜನಕ್ಕೆ ಗೊತ್ತಿದೆ. ನನ್ನ ಕೈಯಲ್ಲಿ ಇಷ್ಟೊಂದು ದಾಖಲೆಗಳಿದ್ದಾವೆ. ಹಿಂದೆ ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹದಿಮೂರವರೆಗೆ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅವ್ರು ಮಾಡಿದ ಕೆಲಸ ಕಾರ್ಯಗಳು ಇಡೀ ತಾಲೂಕಿನ ಜನ ಮೆಚ್ಚಿದೆ. ಹಾಗಾಗಿನೇ ಎರಡನೇ ಬಾರಿಗೆ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಅವ್ರಲ್ಲಿ ಆಮೇಲೆ ಮಾತಾಡೋಣ. ನಿಮಗೂ ಜವಾಬ್ದಾರಿ ಇದೆಯಲ್ಲ, ನಿಮ್ ಕೊಡುಗೆ ಏನು ತಾಲೂಕಿಗೆ? ಶಾಸಕರಿಲ್ಲ ಅಂದ್ಬಿಟ್ಲೆ ಕೆಲಸ ಮಾಡಬಾರ್ದು ಅಂತ ಏನಿಲ್ಲ. ಹಿಂದೆ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಹರಿಹರ ತಾಲೂಕಿನಲ್ಲಿ ನಾವು ಶಾಸಕರಿರಲಿಲ್ಲ. ಜಿ ಎಂ ಸಿದ್ದೇಶ್ವರ್ ಅವರು, ಹರೀಶ್ ಅವರು, ನಾವು ಎಲ್ಲ ಸೇರಿ ಸಿದ್ದೇಶಣ್ಣವ್ರನ್ನ ಬೆನ್ನತ್ತಿ ಆಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪನವರು, ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ರಾಮಪ್ಪನವ್ರು ಕೇಳ್ರಿ, ಸಾರಥಿ ಚಿಕ್ಕಬಿದಿರಿ ನಡುವೆ ಪ್ರತಿ ಸಲ ಮಳೆಗಾಲ ಬಂದಾಗ ಕೂಡ ಸಂಪರ್ಕ ಕಡಿತ ಆಗ್ತಿದ್ದು, ಆ ಸೇತುವೆಯನ್ನು ನಾವು ಮಾಡಿಸಿದ್ದೀವಿ. ದೀಟೂರ್ ಕ್ರಾಸ್ನಿಂದ ಹಿಡಿದು ಚಿಕ್ಕಬಿದಿರಿವರೆಗೂ ಕಾಂಕ್ರೀಟ್ ರಸ್ತೆ ಆಗಿದೆ. ಎಕ್ಕೆಗೊಂದಿಯಿಂದ ಹಿಡಿದು ನಂದಿಗುಡಿ ಮಠ ಒಳ್ಳೆ ಕಾಂಕ್ರೀಟ್ ರಸ್ತೆ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ರಾಮಪ್ಪನವರು ಎಂ ಎಲ್ ಎ ಇದ್ದಂತಾಗ ಅವ್ರನ್ನೇ ಕರ್ಕೊಂಡೋಗಿ ಗುದ್ಲಿ ಪೂಜೆಯನ್ನ ಮಾಡಿದ್ದೇವೆ. ಸಂಕೀಪುರದಿಂದ ಮುಕ್ತೇನಹಳ್ಳಿವರೆಗೂ ನಾವು ಒಂದು ಯಾವುದೋ ಕಾರ್ಯಕ್ರಮಕ್ಕೆ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಗ್ರಾಮಸ್ಥರು ಒತ್ತಾಯ ಮಾಡಿದ್ರು, ಇಲ್ಲ ನಮ್ಮ ಭಾಗದಲ್ಲಿ ಕೃಷಿ ಚಟುವಟಿಕೆಗೆ ಬಹಳ ತೊಂದರೆ ಆಗ್ತಾ ಇದೆ, ದೇವರ ಬೆಳಕೆರೆ ಪಿಕಪ್ ನೀರು ಇಲ್ಲಿಗೆ ಬಂದ್ರೆ ನೀವು ದಯಮಾಡಿ ಒಂದು ಬ್ರಿಡ್ಜ್ ಮಾಡಿಸ್ಕೊಡ್ಬೇಕಂತ ಹೇಳಿ ಅವತ್ತಿನ ಡಿ ಸಿ ಮಾಂತೇಶ್ ಬೀಳಗಿ ಅವರನ್ನ ಕಳಿಸಿ ಟ್ರ್ಯಾಕ್ಟರ್ ಮೇಲೆ ಹೋಗಿ ನೋಡ್ಕೊಂಡು ಬಂದು ನಮ್ಮ ಸರ್ಕಾರದಲ್ಲಿ ಸುಮಾರು ಎಂಟು ಕೋಟಿ ಚಿಲ್ಲರೆ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿ ಬ್ರಿಡ್ಜ್ ಅನ್ನ ಮಾಡಿದೆವು. ಏನಾದ್ರೂ ಹರಿಹರ ತಾಲೂಕು ಬಗ್ಗೆ ಸ್ವಲ್ಪ ಕಾಳಜಿ ಇದ್ರೆ ಅಭಿವೃದ್ಧಿ ಮಾಡಕ್ಕೆ ನಿಮ್ಮ ಡಿ ಕೆ ಶಿವಕುಮಾರ್ ಅವರ ಬಣ ನೀವು, ಸಿದ್ದರಾಮಯ್ಯ ಬಣ ಅಲ್ಲ ನೀವು. ಉಪಮುಖ್ಯಮಂತ್ರಿಗಳಿಗೆ ಹೇಳಿ ಅಭಿವೃದ್ಧಿ ಮಾಡ್ರಿ. ರಾಮೋಜಿಯವರು ಸಿದ್ದರಾಮಯ್ಯನವರ ಬಣ, ಅವರು ಅವ್ರ ಹತ್ರ ಹೋಗಿ ಸ್ವಲ್ಪ ಅಮೌಂಟ್ ಹಾಕ್ಸ್ಕೊಂಡ್ಬಂದು ಅಭಿವೃದ್ಧಿ ಮಾಡಲಿ. ನಾವು ಸ್ವಾಗತ ಮಾಡ್ತೇವೆ ಖಂಡಿತವಾಗಿ. ಯಾಕಂದ್ರೆ ನಮ್ಮ ನಮ್ಮ ಕಿತ್ತಾಡಿದ್ರೆ ಈ ತಾಲೂಕು ಬಡವಾಗಬಾರ್ದು. ಅವ್ರೇನಾದರೂ ವಿಶೇಷ ಅನುದಾನ ತಂದು ಹರಿಹರ ತಾಲೂಕು ಅಭಿವೃದ್ಧಿ ಮಾಡಿದ್ರೆ ನಾವು, ಯಾಕಂದ್ರೆ ನಾವು ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಕ್ಕಂಥವ್ರು, ನಾವು ಅದನ್ನು ಸ್ವಾಗತಿಸ್ತೇವೆ. ಯಾಕಂದ್ರೆ ಯಾರು ಮಾಡಿದ್ರು ಅವ್ರಿಗೆ ಮಾಡಿದ್ರು ಅಂತಂದು ಹೇಳುವಂತ ಔದಾರ್ಯ ನಮ್ಮಲ್ಲಿದೆ. ನಾವು ಯಾವುದೋ ಒಂದು ವರ್ಗವನ್ನು ನಂಬ್ಕೊಂಡು ಆ ವರ್ಗದಲ್ಲಿ ಏನ್ ಮಾಡಿದ್ರೆ ನೀವು ಮತ ಹಾಕ್ತಾರೆ ಅನ್ನೋ ಒಂದು ಭ್ರಮೆಯಲ್ಲಿ ನಾವಿಲ್ಲ.
ನಾವು ಅಭಿವೃದ್ಧಿ ಮಾಡೋದಕ್ಕೆ ಜನ ಇಲ್ಲಿ ನಮ್ಮನ್ನು ಗೆಲ್ಲಿಸ್ತಾರೆ ಅನ್ನೋ ಒಂದು ವಿಶ್ವಾಸದಿಂದ ನಾವಿದ್ದೀವಿ. P M G S Y ರಸ್ತೆಗಳು ಸತ್ಯನಾರಾಯಣ ಕ್ಯಾಂಪ್ನಿಂದ ಹಿಡಿದು ಹನಗವಾಡಿವರೆಗೂ ಸುಮಾರು ಹತ್ತು ಹನ್ನೆರಡು ಹಳ್ಳಿಯ ಮೂಲಕ P M G S Y ಅಭಿವೃದ್ಧಿಯನ್ನ, ರಸ್ತೆಯನ್ನ ನಾವು ಶಾಶ್ವತವಾದಂಥ ರಸ್ತೆಯನ್ನು ಮಾಡಿದ್ದೇವೆ. ಮಲೆಬೆನ್ನೂರಿಂದ ಹಿಡಿದು ಹೊಳೆ ಸಿರಿಗೆರೆಯವರೆಗೆ ಇರುವ ರಸ್ತೆಯನ್ನು ಕೂಡ ನಾವು ಮಾಡಿದ್ದೇವೆ. ಇದು ನನಗೆ ನೆನಪರ ನೆನಪಿರ್ತಕ್ಕಂಥ.